ಮನಸ್ಸು ಮತ್ತು ದೇಹ ಮಧುರ ಬಾಂಧವ್ಯವನ್ನು ಹೊಂದಿರತಕ್ಕಂತಹ ಸಂಗಾತಿಗಳಿದ್ದ ಹಾಗೆ. ಹಾಗಾಗಿ ಆ ಮನಸ್ಸಿಗೆ ನೀವೆಷ್ಟು ಖುಷಿಯನ್ನು ಕೊಡ್ತಾ ಹೋಗ್ತೀರೋ ದೇಹ ಅಷ್ಟೇ ಖುಷಿಯಾಗಿರತ್ತಂತೆ. ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದೇನು? ವಿಶ್ರಾಂತಿ. ವಿಶ್ರಾಂತಿ ಹೇಗೆ ಸಿಗತ್ತೆ? ಧ್ಯಾನದಿಂದ. ಮಲಗ್ತೀವಿ, ದೇಹಕ್ಕೆ ವಿಶ್ರಾಂತಿ ಸಿಗತ್ತೆ. ಮನಸ್ಸು ಇಪ್ಪತ್ನಾಲ್ಕು ಗಂಟೆಗಳ ಓಟವನ್ನು ಅದು ನಿರಂತರವಾಗಿ ಮಾಡ್ತಾ ಇರೋದ್ರಿಂದ ಅದಕ್ಕೆ ವಿಶ್ರಾಂತಿಯೇ ಇಲ್ಲ. ಹಾಗಾದರೆ ವಿಶ್ರಾಂತಿಯನ್ನು ಕೊಡೋದಾದರೂ ಹೇಗೆ? ಧ್ಯಾನ. ಧ್ಯಾನಕ್ಕಿರಲಿ ಒಂದಷ್ಟು ಹೊತ್ತು ಅನ್ನೋ ಈ ಒಂದು ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗತ್ತೆ ಅಂತ ಭಾವಿಸ್ತಾ, ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿಸ್ತಾ ಶುರು ಮಾಡೋಣ. ಧ್ಯಾನಕ್ಕಿರಲಿ ಒಂದಷ್ಟು ಹೊತ್ತು. ಧ್ಯಾನ ಅಂದರೆ ಭೌತಿಕ ದೇಹ ಮತ್ತು ಮನಸ್ಸಿನ ಮಿತಿಗಳನ್ನು ಮೀರಿ ಸಾಗುವುದೇ ಧ್ಯಾನ ಅಂತ ಅರ್ಥ. ದೇಹ ಮತ್ತು ಮನಸ್ಸಿನ ಜೊತೆಗಿರುವಾಗ ಸೀಮಿತ ದೃಷ್ಟಿಕೋನವನ್ನು ಮೀರಿದರಷ್ಟೇ ನಮ್ಮೊಳಗಿನ ಜೀವನದ ಪರಿಪೂರ್ಣ ಆಯಾಮವನ್ನು ತಲುಪೋದಕ್ಕೆ ಸಾಧ್ಯ ಅಂತ ಹೇಳಿ ಸದ್ಗುರು ಅಭಿಪ್ರಾಯ ಪಡ್ತಾರೆ. ಹಾಗಂದರೆ ಏನು ಸೀಮಿತ ದೃಷ್ಟಿಯನ್ನು ಮೀರುವುದು ಅಂದರೆ ಏನು? ನಮ್ಮ ದೈನಂದಿನ ಜಂಜಡಗಳನ್ನು ಮೀರುವುದೇ ನಿಜವಾದ ಸೀಮಿತ ದೃಷ್ಟಿಕೋನವನ್ನು ದಾಟುವುದು ಅಂತ ಅರ್ಥ. ಧ್ಯಾನದಿಂದ ನಮ್ಮ ಮನಸ್ಸು ಅತೀಂದ್ರಿಯ ಪ್ರಜ್ಞಾವಸ್ಥೆಯನ್ನು ಶ್ರುತಿ ಮಾಡುವ ಪ್ರಕ್ರಿಯೆಗೆ ಒಳಪಡುತ್ತೆ. ನಮ್ಮ ಅಂತರ್ದೃಷ್ಟಿಯನ್ನು ಹೆಚ್ಚಿಸಿಕೊಂಡು ನಮ್ಮ ಚಿಂತನಾ ಶಕ್ತಿ, ಸಂವೇದನೆಗಳನ್ನು ಪ್ರೇರೇಪಿಸಿಕೊಳ್ಳುವಂತಹ ಒಂದು ತಾಲೀಮು ಅಂತ ಹೇಳಿದ್ರೂ ತಪ್ಪಾಗೋದಿಲ್ಲ. ಧ್ಯಾನದಿಂದ ಸ್ವಯಂ ಪ್ರಕಾರ ತನಗೆ ತಾನೇ ಮಾಡುತ್ತೆ ಅನ್ನುವಂಥ ಒಂದು ಸತ್ಯದ ಸತ್ಯವನ್ನು ಜಗತ್ತಿನ ಅರಿವಿಗೆ ತರೋದಕ್ಕೆ ಮಾನಸಿಕ ಆರೋಗ್ಯವೇ ವಿಶ್ವಶಾಂತಿಗೆ ನಾಂದಿ ಅಂತ ಹೇಳಿ ಕೂಡ ಹೇಳ್ತಾರೆ. ಅಂದರೆ ನಾವೆಲ್ಲರೂ ಧ್ಯಾನದಿಂದ ಸುಖವಾಗಿದ್ದರೆ ನಮ್ಮ ಹೊರಗಿನ ಪ್ರಪಂಚದ ಪ್ರಬಲವಾದಂತಹ ಅಡೆತಡೆಗಳಿಂದ ದೂರ ಇದ್ದು ಬೇರೊಬ್ಬರಿಗೆ ಯಾವ ಸಂಕಟಗಳನ್ನು ಕೊಡದೇ ಇದ್ರೇ ವಿಶ್ವಶಾಂತಿಗೆ ಒಂದು ನಾಂದಿ ಆಗತ್ತೆ ಅಂತ ಹೇಳ್ತಾರೆ. ಮೇ ಇಪ್ಪತ್ತೊಂದು ವಿಶ್ವ ಧ್ಯಾನ ದಿನವನ್ನಾಗಿ ಘೋಷಿ ಘೋಷಣೆಯನ್ನು ಮಾಡಲಾಗಿದೆ. ಧ್ಯಾನ ಎಷ್ಟೊಂದು ಉಪಯೋಗಕಾರಿ ಅಂತಂದರೆ ಮನಸ್ಸಿನ ಚಲನೆಗಳ ನಿಲುಗಡೆಗೊಂದು ನಿಲ್ದಾಣವನ್ನು ನಿರ್ಮಿಸಿ ನಮ್ಮೆಲ್ಲರ ಬದುಕನ್ನು ಸುಂದರಗೊಳಿಸುವಂಥದ್ದೇ ಧ್ಯಾನ. ಓಡುವ ಮನಸ್ಸಿಗೂ ನಿಲುಗಡೆ ಬೇಕು. ಪ್ರಾಪಂಚಿಕ ಜೀವನದ ಒತ್ತಡಗಳಿಗೆ ಕೆಲವು ಕ್ಷಣ ನಾವು ಬ್ರೇಕ್ ಹಾಕದೇ ಇದ್ದರೆ ಹೇಗೆ ಅಲ್ವಾ? ಆದ್ದರಿಂದ ಮನಸ್ಸು ಧ್ಯಾನಕ್ಕೆ ಮೊರೆ ಹೋಗಬೇಕು. ಕಣ್ಣು ಮುಚ್ಚಿ ಕುಳಿತರೆ ಹಾಯ್ ಅನಿಸೋ ದೇಹಕ್ಕೆ, ಮೆದುಳಿಗೆ ಕೆಲವಾರು ಕಾಲ ನಾವು ಕೊಡಲೇಬೇಕಾಗ್ತದೆ.
ಮನುಷ್ಯನ ಚಾಂಚಲ್ಯತೆ ಇದೆಯಲ್ಲ, ದುಗುಡತೆ, ಜಡತ್ವ, ದ್ವೇಷ, ಇವೆಲ್ಲವುಗಳ ಕಾರ್ಯಬಾಹುಳ್ಯತೆ ಏನಿದೆಯೋ ಅದಕ್ಕೆಲ್ಲ ಬ್ರೇಕು ಬೇಕೇ ಬೇಕು. ಆದ್ದರಿಂದ ಧ್ಯಾನ ಮನಸ್ಸನ್ನು ಕೇಂದ್ರೀಕರಿಸುವ, ಜೀವನದಲ್ಲಿ ಸಾವಧಾನವನ್ನು ವೃದ್ಧಿಸುವ ಏಕೈಕ ಮಂತ್ರವಾಗಿ ಕಾಣ್ತಕ್ಕಂಥದ್ದು ಈ ಧ್ಯಾನ. ಮನಸ್ಸಿಗೆ ವಿಶ್ರಾಂತಿಯನ್ನು ನೀಡೋ ಜೊತೆಗೆ ದೇಹ ಮತ್ತು ಮನಸ್ಸನ್ನು ಏಕಕಾಲದಲ್ಲಿ ಹೊಂದಿಸಿಟ್ಟು, ಅವೆರಡು ಸಂಗಾತಿಗಳಿದ್ದ ಹಾಗೆ ಅಂತ ಆಗಲೇ ಹೇಳಿದ್ವಿ. ಅದೇ ರೀತಿ ಅವೆರಡನ್ನೂ ಹೊಂದಿಸಿ ಸೇತುಬಂಧವಾಗಿ ಕಾರ್ಯನಿರ್ವಹಿಸುವ ನಿರ್ವಹಿಸ್ತಕ್ಕಂಥ ಒಂದು ಅರಿವಿನ ಸ್ಥಿತಿಯನ್ನು ನಾವು ಅಲ್ಲಿ ನಿರ್ಮಾಣ ಮಾಡಬೇಕಾಗ್ತದೆ. ಆದಾಗ್ಯೂ ಯೋಗ, ಧ್ಯಾನ, ಪ್ರಾಣಾಯಾಮ ಅಭ್ಯಾಸಗಳಿದೆಯಲ್ಲ, ಅದು ಕೇವಲ ಆರೋಗ್ಯ ವೃದ್ಧಿಗೆ ಮಾತ್ರ ಅಲ್ಲ, ಮನಸ್ಸಿನ ಆರೋಗ್ಯದ ವೃದ್ಧಿಗೂ ಕೂಡ ಬಹಳ ಸಹಕಾರಿಯಾಗಿರ್ತಕ್ಕಂಥದ್ದು. ವೈಜ್ಞಾನಿಕ ಈಗ ನೀವು ಧ್ಯಾನ ಮಾಡಬೇಕು ಅಂದರೆ ಹೇಗೆ ಕೂತ್ಕೊಳ್ಬೇಕು? ಯಾವುದೇ ಆತರ ಅಥವಾ ಯಾವುದು ಏನು ಕೆಲಸ ಮಾಡಬೇಕು ಅನ್ನೋ ಕಾರ್ಯದ ಒತ್ತಡವಿಲ್ಲದೆ ಬೆಳಗ್ಗೆನೆ ಬಹಳ ನಿಶಬ್ದವಾಗಿರುವಂಥ ಒಂದು ಮುಂಜಾನೆ ಅಥವಾ ಸಂಜೆ ಸಮಯವನ್ನು ನಾವು ಹೊಂದಿಸ್ಕೊಳ್ಬೇಕು. ಧ್ಯಾನಕ್ಕೆ ಯಾವಾಗಲೂ ಆಯ್ಕೆ ಹೇಗಿರಬೇಕಪ್ಪ ಅಂದರೆ ಆ ಜಾಗ ನಿಶಬ್ದವಾಗಿರಬೇಕು. ಅತ್ಯುತ್ತಮವಾದ ಗಾಳಿ, ಬೆಳಕಿನ ವಾತಾವರಣ ಕೂಡ ಬರ್ತಾ ಇರಬೇಕು. ಅಡಚಣೆ ರಹಿತವಾದಂಥ ಒಂದು ಕೋಣಿನಲ್ಲಿ ಕೂತ್ಕೊಂಡು ಅಥವಾ ಪರಿಸರದ ನಡುವೆ ಆಗಬಹುದು, ಅಲ್ಲಿ ಕೂತ್ಕೊಂಡು ಆ ಶುಭ ಬೆಳಕಿನಲ್ಲಿ ಚಿಕ್ಕ ಚೊಕ್ಕದಾದ ನೆಲಹಾಸಿನ ಮೇಲೆ ಪದ್ಮಾಸನ ಅಥವಾ ಸುಖಾಸನದಲ್ಲಿ ಕುಳಿತುಕೊಂಡು ಒಂದು ಪ್ರಶಾಂತವಾದ ಸ್ಥಳದಲ್ಲಿ ನಾವು ಆರಾಮವಾಗಿ ಉಸಿರನ್ನು ತೆಗೆದುಕೊಳ್ತಾ ಕಣ್ಣುಗಳನ್ನು ಮುಚ್ಚಿ ಧ್ಯಾನ ಮುದ್ರಾ ಸಂಕೇತದಲ್ಲಿ ಬೆರಳುಗಳನ್ನು ಇರಿಸ್ಕೊಂಡು ದೇಹವನ್ನು ವಿರಾಮಗೊಳಿಸಿ ಮನಸ್ಸನ್ನು ಹೆಚ್ಚು ಹಿಡಿದಿಡದೆ ತನ್ನ ಪಾಡಿಗೆ ತಾನು ಬಿಡೋದೇ ಒಂದು ಧ್ಯಾನ. ಖಿನ್ನತೆಗೆ ಒಳಗಾಗ್ತಕ್ಕಂಥ ಮನಸ್ಸನ್ನು ಅತ್ಯಂತ ಶುಭ್ರವಾಗಿಸುವಂಥ ಧ್ಯಾನವನ್ನು ಎಲ್ಲ ವಯಸ್ಸಿನವರು ಸಹ ಮಾಡುವಂಥ ಒಂದು ಈ ಧ್ಯಾನವನ್ನು ಅಭ್ಯಾಸಿಸಿಕೊಳ್ಳೋದ್ರಿಂದ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ ಅಷ್ಟೇ ಯಾಕೆ ನಮ್ಮ ಸುತ್ತಮುತ್ತಲಿನ ವಾತಾವರಣ ಕೂಡ ಶುಭ್ರವಾಗಿ ಕಾಣಿಸುತ್ತೆ. ನಾವೆಲ್ಲರೂ ಆನಂದವಾಗಿರೋದಕ್ಕೆ ಅವಕಾಶ ಆಗತ್ತೆ. ನಮಸ್ಕಾರ.